ನೋಡಿ ಸ್ನೇಹಿತರೆ, ಇದು thirthapura ತೀರ್ಥರಾಮೇಶ್ವರ ಸನ್ನಿಧಿ ಅಥವಾ ವಜ್ರ ಅಂತಲೂ ಸಹ ಕರೀತಾರೆ ಸ್ನೇಹಿತರೆ. ಇದು ಭಾಳ ಪುರಾತನವಾಗಿರ್ತಕ್ಕಂಥ ಒಂದು ದೇವಾಲಯ ತೀರ್ಥರಾಮೇಶ್ವರ ಅಂತ ಹೇಳಿ ಇದನ್ನು ವಜ್ರ ಪುಣ್ಯಕ್ಷೇತ್ರ ಎರೆಕಟ್ಟೆ ಸ್ಥಳ ಅಂತಲೂ ಸಹ ಕರೀತಾರೆ. ಬನ್ನಿ ಸ್ನೇಹಿತರೆ. ಹಾಯ್ ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ನಾವು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ thirthapura ಅಂತಕ್ಕಂಥ ಸ್ಥಳಕ್ಕೆ ಬಂದಿದ್ದೀವಿ ಸ್ನೇಹಿತರೆ. thirthapura ಅಂತಕ್ಕಂಥದ್ದು ಎರಡು ವಿಷಯಗಳಲ್ಲಿ ಇವತ್ತು ಪ್ರಮುಖ ಸ್ಥಾನವನ್ನು ಪಡೆದಿರ್ತಕ್ಕಂಥದ್ದು. ಒಂದು, ನಮ್ಮ ತೀನಂ ಶ್ರೀಯವರ ಒಂದು ಜನ್ಮಸ್ಥಳ. ತೀನಂ ಶ್ರೀಕಂಠಯ್ಯನವರು ಕನ್ನಡ ಸಾಹಿತ್ಯ ಲೋಕಕ್ಕೆ ಅಪಾರವಾಗಿರ್ತಕ್ಕಂಥ ಕೊಡುಗೆ ಕೊಟ್ಟಂಥ ಒಬ್ಬ ಮಹಾನ್ ಕವಿ.
ಅವರು ಜನ್ಮಿಸಿದಂಥ ಒಂದು ಸ್ಥಳ ತೀರ್ಥಪುರ, ಚಿಕ್ಕನಾಯಕನಹಳ್ಳಿ ತಾಲೂಕು. ಹಾಗೆಯೇ ಒಂದು ಐತಿಹಾಸಿಕ ಒಂದು ಸ್ಥಳನೂ ಹೌದು ಸ್ನೇಹಿತರೆ. ಕಾರಣ, ಒಂಬೈನೂರು ವರ್ಷಗಳ ಹಿಂದೆ ಈ ಒಂದು ತೀರ್ಥರಾಮೇಶ್ವರರ ಒಂದು ಉದ್ಭವ ಲಿಂಗು ಏನಿದೆ, ಇದನ್ನು ಇವತ್ತು ಸಹ ನಾವು ನೋಡಿ ಇಲ್ಲಿ ಕಾಣ್ತಾ ಇದೆ. ಈ ಒಂದು ತೀರ್ಥರಾಮೇಶ್ವರ ಸನ್ನಿಧಿ ಏನಿದೆ ಬಹಳ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ದೇವಾಲಯ ಸ್ನೇಹಿತರೆ. ಇದನ್ನು ವಜ್ರ ಅಂತಲೂ ಸಹ ಕರೀತಾರೆ ಈ ಸ್ಥಳವನ್ನು. ಎರೆಕಟ್ಟೆ ಅಂತಕ್ಕಂಥ ಒಂದು ಹಳ್ಳಿಯ ಪಕ್ಕದಲ್ಲಿರ್ತಕ್ಕಂಥ ಒಂದು ಸ್ಥಳ ಸ್ನೇಹಿತರೆ. ಇದು ಬಹಳ ರಿಮೋಟ್ ಪ್ಲೇಸಲ್ಲಿರ್ತಕ್ಕಂಥ ಒಂದು ಸ್ಥಳ. ಇದೇ ಎಂಡ್ ಅಂತ ಅನಿಸುತ್ತೆ ನನಗೆ. ನೋಡಿ, ಮುಂದೆ ಕಾಣ್ತಾ ಇರ್ತಕ್ಕಂಥದ್ದೆಲ್ಲ ಇದು ಕಾಡಿನ ಒಂದು ಭಾಗ, ಬೆಟ್ಟ ಗುಡ್ಡಗಳಿಂದ ಸೇರಿರ್ತಕ್ಕಂಥದ್ದು. ಇನ್ನು ಸ್ವಲ್ಪ ಮುಂದೆ ಹೋದರೆ ಹತ್ತು ಕಡೆ ಚಿಕ್ಕನಾಯಕನಹಳ್ಳಿ ಗಣಿ ಪ್ರದೇಶ ಸಿಗುತ್ತೆ ಸ್ನೇಹಿತರೆ. ಸುಮಾರು ಗಣಿ ಪ್ರದೇಶವನ್ನು ಅಗೆದು ಇಡೀ ನಮ್ಮ ತುಮಕೂರು ಜಿಲ್ಲೆಯ ಅನೇಕ ಸುಂದರವಾಗಿರ್ತಕ್ಕಂಥ ಬೆಟ್ಟ ಗುಡ್ಡಗಳನ್ನು ಕಡಿದು ಹಾಳು ಮಾಡಿದ್ದಾರೆ. ಆದ್ರೂ ಇವತ್ತು ಇಲ್ಲೊಂದು ಸ್ವಲ್ಪ ಉಳ್ಕೊಂಡಿದೆ ಅನ್ನೋದಕ್ಕೆ ಕಾರಣ ಈ ನಮ್ಮ ತೀರ್ಥರಾಮೇಶ್ವರ ಸ್ವಾಮಿ ಅಂತ ನಾವು ಹೇಳ್ಬೋದು. ಯಾಕಂತಂದರೆ ಇಲ್ಲಿ ದೇವರು ನೆಲೆಸಿರೋದ್ರಿಂದ ಇಲ್ಲಿ ಗಣಿಗಾರಿಕೆ ಮಾಡೋದಕ್ಕೆ ಅಷ್ಟು ಇಷ್ಟಪಟ್ಟಿಲ್ಲ ಅನಿಸುತ್ತೆ. ಹಾಗಾಗಿ ಈ ಒಂದು ಬೆಟ್ಟ ಗುಡ್ಡಗಳು ಉಳ್ಕೊಂಡಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಮಾದನಾಯಕನ ಕೋಟೆ ಅಂತ ಇದನ್ನು ಕರೀತಾರೆ. ತೀರ್ಥರಾಮೇಶ್ವರ ಸ್ವಾಮಿ ಭಕ್ತರಾಗಿರ್ತಕ್ಕಂಥ ವೀರಶೈವ ಪಾಳೆಗಾರರು ಹಾಗಲವಾಡಿ ಸಂಸ್ಥಾನದಲ್ಲಿ ಸುಮಾರು ಮೂವತ್ತು ವರ್ಷಗಳ ಕಾಲ ರಾಜ್ಯಭಾರ ಮಾಡ್ತಾರೆ. ಅದರಲ್ಲಿ ಮೂಲ ಪುರುಷರಾಗಿರ್ತಕ್ಕಂಥ ಎರಿ ಮಾದನಾಯಕ ಅಂತಕ್ಕಂಥವನು ಈ ಒಂದು ದೇವಾಲಯವನ್ನು ಕಟ್ಟಿಸ್ತಾ ಅಂತಕ್ಕಂಥ ಒಂದು ಪ್ರತೀತಿ ಇದೆ. ಹಾಗೆಯೇ ಈ ಒಂದು ಎರೆಕಟ್ಟೆ ಅಂತಕ್ಕಂಥ ಪ್ರದೇಶದಲ್ಲಿ ಈ ಒಂದು ಕಲ್ಲಿನ ಅರಮನೆಯನ್ನು ಸಹ ಅವನು ಕಟ್ಟಿಸ್ತಾನೆ ಅಂತಕ್ಕಂಥದ್ದು ಇದೆ. ಅದರ ಒಂದು ಪಳೆಯುಳಿಕೆಗಳನ್ನ ನಾವಿಲ್ಲಿ ನೋಡ್ಬೋದು. ಸುಮಾರು ಕಲ್ಲಿನ ಒಂದು ಪಳೆಯುಳಿಕೆ, ಅರಮನೆ ಪಳೆಯುಳಿಕೆಗಳು. ಹಾಗೆಯೇ ನಾವು ನೋಡಿ ಇಲ್ಲಿ ಸುಮಾರು ಮೆಟ್ಲುಗಳನ್ನ ಹತ್ಕೊಂಡು ಹೋದರೆ ನಮಗೆ ಈ ಒಂದು ಅರಮನೆ ಅವಶೇಷಗಳು ಸಿಗುತ್ತೆ ಸ್ನೇಹಿತರೆ. ಈ ಅರಮನೆ ಅವಶೇಷಗಳನ್ನ ನೋಡ್ಕೊಂಡು ಬರೋಣ, ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ. ಬನ್ನಿ ಸ್ನೇಹಿತರೆ. ಹಾಗಲವಾಡಿ ಪಾಳ್ಯಗಾರರಲ್ಲಿ ವಿಶೇಷ ಏನಂತಂದರೆ ವೀರಶೈವ ಪಾಳ್ಯಗಾರರು. ಹಾಗಾಗಿ ಇವರು ಶಿವನ ಭಕ್ತರಾಗಿದ್ದರಿಂದ ಈ ಒಂದು ತೀರ್ಥರಾಮೇಶ್ವರನ ದೇವಾಲಯವನ್ನು ಕಟ್ಟಿಸಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ನೋಡಿ ಸ್ನೇಹಿತರೆ, ಇದು ಅರಮನೆಯ ಪ್ರಾಂಗಣ.
ಸುಮಾರು ಇಲ್ಲಿ ಬಿದ್ದೋಗಿರ್ತಕ್ಕಂಥ ಅವಶೇಷಗಳನ್ನು ನೋಡ್ಬೋದು. ಹಾಗೆಯೇ ನೋಡಿ, ಇಲ್ಲಿ ಒಂದು ಮಂಟಪ ಥರ ಇದೆ ನೋಡಿ. ಇಲ್ಲೇನೋ ಒಂದು ಶಿಲಾಶಾಸನ, ಹಾಗೆಯೇ ಹಳೆಯ ಒಂದು ಮಂಟಪ ನೋಡಿ. ಇದು ನಮ್ಮ ಪೂರ್ವಿಕರು ಬಿಟ್ಟೋಗಿರ್ತಕ್ಕಂಥ ಒಂದು ಅವಶೇಷ ಸ್ನೇಹಿತರೆ. ನೋಡಿ, ಎರಡೂ ಸೈಡು ಇಲ್ಲಿ ಈ ಥರ ಒಂದು ಕಾವಲು ಗೋಪುರದ ಥರ ಒಂದಿಷ್ಟು ಪಳೆಯುಳಿಕೆಗಳನ್ನ ನೋಡ್ಬೋದು. ಬನ್ನಿ, ಹಾಗೇನೆ ನೋಡಿ, ಈಗ ಹಿಂದೆ ದಟ್ಟಾರಣ್ಯ ಇದೆ. ನೋಡಿದ್ರ ಸ್ನೇಹಿತರೆ, ಇದು ನಮ್ಮ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಪ್ರಾಂತ್ಯದಲ್ಲಿರ್ತಕ್ಕಂಥ ತೀರ್ಥರಾಮೇಶ್ವರ ಸನ್ನಿಧಿಯ ಒಂದು ಜಾಗದಲ್ಲಿರ್ತಕ್ಕಂಥ ಒಂದು ಹಾಗಲವಾಡಿ ಪಾಳೆಗಾರರು ನಿರ್ಮಿಸಿರ್ತಕ್ಕಂಥ ಒಂದು ಅರಮನೆಯ ಒಂದು ನೋಟವನ್ನು ನಾವು ನೋಡ್ತಾ ಇದ್ದೀವಿ. ಪಾಳು ಬಿದ್ದಿರ್ತಕ್ಕಂಥ ಒಂದು ಅರಮನೆ ಸ್ನೇಹಿತರೆ. ಆದರೆ ಇದೆಲ್ಲ ನಮ್ಮ ಜಿಲ್ಲೆಯಲ್ಲೂ ಸಹ, ಅದರಲ್ಲೂ ಹಾಗಲವಾಡಿ ಪಾಳೆಗಾರರು ಒಂದು ಸುಪ್ರಸಿದ್ಧ ಮನೆತನಕ್ಕೆ ಸೇರಿರ್ತಕ್ಕಂಥ ಒಂದು ಪಾಳೆಗಾರರು. ಇಡೀ ತುಮಕೂರು ಜಿಲ್ಲೆಯ ಒಂದು ಇತಿಹಾಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನು ನಿರ್ಮಿಸಿ ಹೋಗಿದ್ದಾರೆ. ಅದರಲ್ಲಿ ತೀರ್ಥಪುರದ ತೀರ್ಥರಾಮೇಶ್ವರ ಸ್ವಾಮಿ ದೇವಾಲಯ ಇವತ್ತಿಗೂ ಸಾಕ್ಷಿಯಾಗಿ ನಮಗೆ ನಿಂತಿದೆ ಸ್ನೇಹಿತರೆ.
ಇದು ನಮ್ಮೂರ ಮಲೆನಾಡು, ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿರ್ತಕ್ಕಂಥ ಈ ಒಂದು ಪ್ರದೇಶ ನಿಜಕ್ಕೂ ಅದ್ಭುತವಾಗಿರ್ತಕ್ಕಂಥ ಒಂದು ರಮ್ಯ ಸ್ಥಳ ಸ್ನೇಹಿತರೆ. ನೋಡಿ, ದೂರ ದೂರದಲ್ಲಿ ಕಾಣ್ತಾ ಇರ್ತಕ್ಕಂಥ ಪರ್ವತ ಶ್ರೇಣಿಗಳು, ಅದ್ಭುತವಾಗಿರ್ತಕ್ಕಂಥ ವನಸಿರಿ, ಹಚ್ಚ ಹಸಿರಿನಿಂದ ಕೂಡಿರ್ತಕ್ಕಂಥ ಕಾನೂರದಿಂದ ಕೊಂಡ್ಲಿ ಕ್ರಾಸ್ ಅಂತ ಏನು ಕರಿತೀವಿ, ಅಲ್ಲಿ ಬರ್ತಕ್ಕಂಥ ರಸ್ತೆನಲ್ಲಿ ಸಿಗ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಒಂದು ಭೂಪ್ರದೇಶ. ಮಲೆನಾಡಿನ ಸಹ್ಯಾದ್ರಿಯ ಶ್ರೇಣಿಗಳ ಥರ ಇದೆ ಸ್ನೇಹಿತರೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಜಾಗ. ಅಂದರೆ ರೋಡ್ ಚೆನ್ನಾಗಿಲ್ಲ, ತುಂಬ ಖರಾಬಾಗಿದೆ. ಆದ್ರೂ ನಾವು ಯಾಕೆ ಬಂದು ಅಂದರೆ ನೋಡಿ, ಈ ಸೀನ್ರಿಗಳನ್ನ ನೋಡ್ಲಿಕ್ಕೆ ಬಂದು ಸ್ನೇಹಿತರೆ. ಬೆಟ್ಟಗಳ ಸಾಲು ಸಾಲು, ಪರ್ವತಗಳ ಸಾಲು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಅದ್ಭುತವಾಗಿರ್ತಕ್ಕಂಥ ಒಂದು ಸೀನ್ರಿ. ಹಾಗಾಗಿ ಸ್ನೇಹಿತರೆ ನೋಡಿ, ಇಲ್ಲಿ ನಾವು ಒಂದು ಸ್ಟಾಪ್ ಕೊಡಬೇಕು, ಇಲ್ಲಿನ ಒಂದು ಸೀನ್ರಿಗಳನ್ನ ತಕ್ಕೋಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಲೆಫ್ಟ್ಗೆ ಹಾಕ್ಬಿಟ್ಟು ಒಂದು ನಿಮಿಷ ಕಾರ್ ನಿಲ್ಲಿಸ್ತೀನಿ ಸ್ನೇಹಿತರೆ. ನೋಡಿ, ಇಲ್ಲಿ ನೋಡೋಣ, ತೋರಿಸ್ತೀನಿ ಸ್ನೇಹಿತರೆ. ಎಲ್ಲ ಮೈನ್ಸ್ ಪ್ರದೇಶ ಇದು. ಕಲ್ಲುಗಳು ನೋಡಿ, ಎಲ್ಲ ಕಬ್ಬಿಣದ ಓರ್ಸಿದ್ದಂಗಿದೆ ನೋಡಿ. ಕಲ್ಲುಗಳು ಸಹ ಯಾವ ರೀತಿ ಇದೆ ನೋಡಿ. ಇಲ್ಲೆಲ್ಲ ಮೈನ್ಸ್ ಕಬ್ಬಿಣದ ಅದಿರನ್ನ ತೆಗೆದು ಸಾಗಾಟ ಮಾಡ್ತಿರ್ತ ಅಂತ ನಿಮಗೆಲ್ಲ ಗೊತ್ತಿದೆ. ಹಾಗೆ ಇಲ್ಲಿ ಪಕ್ಕದಲ್ಲೇ ಕೋರೆ ಅಂತ ಇದೆ, ಕ್ವಾರೆ. ಅಲ್ಲಿ ಸಿಮೆಂಟ್ ಓರ್ಸ್ನ ಸಪ್ಲೈ ಮಾಡ್ತಾಯಿದ್ರು ಹಂಸಂದ್ರ ಮೈ ಸಿಮೆಂಟ್ ಫ್ಯಾಕ್ಟ್ರಿಗೆ. ಈಗ ಅದೆಲ್ಲ ನಿಂತೋಗಿದೆ ಸ್ನೇಹಿತರೆ. ಬೇರೆ ಕಡೆಯಿಂದ ಅದನ್ನು ಸ್ಟಾಕನ್ನು ತರ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. ಹಾಗಾಗಿ ಸದ್ಯಕ್ಕೆ ನಮ್ಮ ಚಿಕ್ಕನಾಯಕನಹಳ್ಳಿಯ ಈ ಸುಂದರವಾಗಿರ್ತಕ್ಕಂಥ ಕಾನನ ಉಳ್ಕೊಂಡಿದೆ ಅಂತಕ್ಕಂಥದ್ದೇ ಒಂದು ಖುಷಿ ವಿಚಾರ. ಆದರೆ ಇನ್ನೊಂದು ಸ್ವಲ್ಪ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಏನಾದರೂ ಮನ್ಸು ಮಾಡಿ ಮರ ಗಿಡಗಳನ್ನ ನೆಡೋದಾಗಿರ್ಬೋದು. ನೋಡಿ, ಸೂಪರಾಗಿರ್ತಕ್ಕಂಥ ಒಂದು ಪ್ರದೇಶ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ ಹೇಗಿದೆ, ತುಂಬ ಸುಂದರವಾಗಿರ್ತಕ್ಕಂಥ ಒಂದು ಅರಣ್ಯ ಪ್ರದೇಶ ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ. ಬೆಟ್ಟ ಗುಡ್ಡಗಳು, ಕಣಿವೆ ಪ್ರದೇಶಗಳು ಅದ್ಭುತವಾಗಿದೆ.